ನಾನು ಬೀರೇಶ್ ಎನ್ ನಟಗಳನ್ನವರ್, ಇದೇ ಗ್ರಾಮದ ಮೂಲ ನಿವಾಸಿ ನಾನು. ಏನಪ್ಪ ಅಂತಂದರೆ, ಒಂದು ಇತಿಹಾಸದಲ್ಲಿ ಪೌರಾಣಿಕವಾಗಿ ಅಥವಾ ಪ್ರಾಚೀನ ಒಂದು ಇತಿಹಾಸದ ಮೂಲ ಪ್ರಕಾರ ನೋಡೋದಾದರೆ, ನಮ್ಮ ಗ್ರಾಮ ಒಂದು ಭವ್ಯವಾಗಿರ್ತಕ್ಕಂಥ ಇತಿಹಾಸ ಹೊಂದಿರತಕ್ಕಂಥ ಒಂದು ಗ್ರಾಮ. ಆ ಒಂದು ಪ್ರಾಚೀನ ಇತಿಹಾಸದಲ್ಲಿ ನಮ್ಮ ಗ್ರಾಮವನ್ನು ಆಲೂರು, ಕಪ್ಲೂರು, ಸೋಮನಾಥಪುರ, ಹಿರೇಲಿಂಗದ ಹಳ್ಳಿ ಅಂತಕ್ಕಂಥ ಅನೇಕ ಹೆಸರುಗಳಿಂದ ಕರೀತಾ ಇದ್ದರು. ಯಾಕಪ್ಪ ಅಂತಂದರೆ, ಇಲ್ಲೇ ಒಂದು ಗ್ರಾಮದ ಪಕ್ಕದಲ್ಲಿ 2 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಕಲ್ಮೇಶ್ವರ ದೇವಸ್ಥಾನ, ಏನು ಕಲ್ಲಪ್ಪ ದೇವಸ್ಥಾನ ಏನಿದೆ, ಆ ಒಂದು ಕಲ್ಲಪ್ಪ ದೇವಸ್ಥಾನದಿಂದ ಅಲ್ಲಿರ್ತಕ್ಕಂಥ ಒಂದು ಹಿರಿದಾಗಿರ್ತಕ್ಕಂಥ ಅಥವಾ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ಅಲ್ಲಿರ್ತಕ್ಕಂಥ ಶಿವಲಿಂಗದಿಂದ ನಮ್ಮ ಒಂದು ಈ ಗ್ರಾಮಕ್ಕೆ ಹಿರೇಲಿಂಗದ ಹಳ್ಳಿ ಅಂತಕ್ಕಂಥ ಹೆಸರು ಬಂದಿದೆ. ಹಾಗಾಗಿ ಈ ಒಂದು ಗ್ರಾಮಕ್ಕೆ ಹೊಂದಿಕೊಂಡು, ಈ ನಮ್ಮ ಹಿರೇಲಿಂಗದಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಈ ಒಂದು ನಮ್ಮ ಗ್ರಾಮದ ಒಂದು ನೀರಿನ ಆಸರೆಯಾಗಿರ್ತಕ್ಕಂಥ ಈ ಕೋಡಿ ಬಸವಣ್ಣನ ಹೊಂಡ ಅಥವಾ ಈ ಒಂದು ನಾಗಕಟ್ಟೆ ಅಂತಕ್ಕಂಥ ಒಂದು ಹೊಂಡ ಏನಿದೆ, ಈ ಗ್ರಾಮದ ಅನೇಕ ಜೀವರಾಶಿಗಳಿಗಾಗಿರ್ಬೋದು, ಮೂಕ ಪ್ರಾಣಿಗಳಿಗಾಗಿರ್ಬೋದು ಅಥವಾ ಅನೇಕ ರೈತರಿಗಾಗಿರ್ಬೋದು, ಇದೊಂದು ಜೀವದ ಒಂದು ಆಸರೆ ಆಗಿದ್ದು, ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದರೆ, ಇವತ್ತೇನು ಈ ಇಡೀ ಜಗತ್ತಿಗೆ ಧರ್ಮಕ್ಕೆ ಹೆಸರುವಾಸಿ ಮತ್ತು ಅನ್ನಕ್ಕೆ ಹೆಸರುವಾಸಿ ಆಗಿರ್ತಕ್ಕಂತಹ ಶ್ರೀ ಕ್ಷೇತ್ರ, ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳ, ಆ ಧರ್ಮಸ್ಥಳದ ಒಂದು ಪುಣ್ಯಕ್ಷೇತ್ರದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತಕ್ಕಂಥ ಒಂದು ಯೋಜನೆ ಒಳಗಡೆ, ಈ ಒಂದು ಯೋಜನೆಯ ಒಂದು ಮುಖ್ಯ ರೂವಾರಿಗಳು ಯಾರಪ್ಪ ಅಂತಂದರೆ, ಪರಮಪೂಜ್ಯ ಮತ್ತು ಪದ್ಮಶ್ರೀ ಪುರಸ್ಕೃತರಾಗಿರ್ತಕ್ಕಂತಹ ಸಮಾಜ ಸೇವಕರು ಮತ್ತು ಧರ್ಮ ಪ್ರತಿಪಾದಕರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ವೀರೇಂದ್ರ ಹೆಗ್ಗಡೆಯವರು ಹಾಗೂ ಅವರ ಧರ್ಮ ಪತ್ನಿಯವರ ಒಂದು ಕನಸಿನ ಕೂಸಾಗಿರ್ತಕ್ಕಂಥ ನಮ್ಮ ಊರು ನಮ್ಮ ಕೆರೆ ಅಂತಕ್ಕಂಥ ಒಂದು ಈ ಒಂದು ಯೋಜನೆ ಒಳಗಡೆ ನಮ್ಮ ಗ್ರಾಮದ ಒಂದು ಈ ಹೊಂಡವನ್ನು ಆಯ್ಕೆ ಮಾಡಿಕೊಂಡು ಇದಕ್ಕೆ ಅವರ ಕೃಪಾ ಆಶೀರ್ವಾದದೊಂದಿಗೆ ಮತ್ತು ಅವರ ಒಂದು ಗ್ರಾಮಾಭಿವೃದ್ಧಿಯ ಯೋಜನೆ ಒಳಗಡೆ, ಆರ್ಥಿಕ ಒಂದು ಯೋಜನೆ ಒಳಗಡೆ ಈ ಗ್ರಾಮ ಇದು ನಮ್ಮ ಒಂದು ಹೊಂಡವನ್ನು ಆಯ್ಕೆ ಮಾಡಿಕೊಂಡು ಇದಕ್ಕೆ ಸುತ್ತಲಿಕ್ಕೆ ಒಂದು ಫೆನ್ಸಿಂಗ್ ಅಂತ ಮಾಡಿಕೊಂಡು ಒಂದು ದಾರಿಯನ್ನು ಮಾಡಿ ಇದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಹೂಳನ್ನು ತೆಗೆಸಿ ಫ್ರೀಯಾಗಿ ರೈತರು ತಮ್ಮ ಹೊಲಗಳಿಗೆ ಹಾಕ್ಕೊಳ್ರಿ ಅಂತಕ್ಕಂಥ ಒಂದು ಮಾರ್ಗ ಹಾಕಿಕೊಟ್ಟಿದ್ದಾರೆ. ಈ ಒಂದು ಸೇವೆಗೆ ಅಥವಾ ಈ ಒಂದು ಅವ್ರ ಪುಣ್ಯದ ಕೆಲಸಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ರೈತರ ಪರವಾಗಿ ಮತ್ತು ಮಹಿಳಾ ವರ್ಗದ ಪರವಾಗಿ ಮತ್ತೆಲ್ಲ ನವಯುವಕರ ಪರವಾಗಿ ಅವರಿಗೆ ನಾವು ಅನಂತ ಕೋಟಿ ಕೋಟಿ ನಮನಗಳನ್ನು ತಿಳಿಸ್ತಾ, ಅವರಿಗೆ ನಾವು ಈ ಒಂದು ಹೊಂಡ ಇರುವವರೆಗೂ ಕೂಡ ನಾವು ಅವರಿಗೆ ಆಭಾರಿಯಾಗಿದ್ದೇವೆ ಮತ್ತು ಕೃತಜ್ಞತರಾಗಿದ್ದೇವೆ ಎಂದು ತಿಳಿಸ್ತಾ, ಅವ್ರಿಗೆ ಇಲ್ಲಿಂದಲೇ ಒಂದು ಶರಣುಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತಾ, ಈ ಒಂದು ಮುಖ್ಯ ಕೆಲಸಕ್ಕೆ ಮುಖ್ಯ ಒಂದು ಕೇಂದ್ರ ಬಿಂದು ಯಾರಪ್ಪ ಅಂತಂದರೆ, ಈ ಒಂದು ಕುರುಬಂಡ ಗ್ರಾಮ ಪಂಚಾಯತಿ ಒಳಗಡೆ ಅಡಿಯಲ್ಲಿ ಬರ್ತಕ್ಕಂತಹ ಮತ್ತು ಹೊಂಬರಡಿ ವಲಯದ ಏನು ಉಪವಿಭಾಗಾಧಿಕಾರಿಗಳು ಮತ್ತು ಈ ಗ್ರಾಮಾಭಿವೃದ್ಧಿಯ ಒಂದು ಉಪವಿಭಾಗ ಅಧಿಕಾರಿಗಳಾಗಿರ್ಬೋದು ಅಥವಾ ನಿರ್ದೇಶಕರಾಗಿರ್ಬೋದು ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬಸವರಾಜ್ ಸರ್ ಆಗಿರ್ಬೋದು, ಇವರು ಎಲ್ಲಿಯೋ ಒಂದು ಧರ್ಮಸ್ಥಳ, ಎಲ್ಲಿಯೋ ಒಂದು ಹಿರೇಲಿಂಗದಳ್ಳಿ, ಸುಮಾರು ಕಿಲೋಮೀಟರ್ ದೂರ ಇದೆ. ಈ ಒಂದು ನಮ್ಮ ಗ್ರಾಮದ ಒಂದು ಅಭಿವೃದ್ಧಿ ಮಾಡೋಣ ಅಂತಕ್ಕಂಥ ಒಂದು ಆಸೆಯನ್ನು ಅಥವಾ ಒಂದು ಅವರೊಂದು ಈ ಮಾತನ್ನು ಅವ್ರ ಬಳಿ ಹೇಳಿದಾಗ ಅವ್ರು ಒಪ್ಕೊಂಡು, ಹಾಗಾಗಿ ಈ ಒಂದು ಅಭಿವೃದ್ಧಿ ಕಾರ್ಯ ನಡೀತಾ ಇದೆ. ಸುಮಾರು ಒಂದು ಅತಿ ಕಡಿಮೆ ಸಮಯದಲ್ಲಿ ಇಷ್ಟೆಲ್ಲ ವರ್ಕನ್ನು ನಾವು ನೋಡ್ಬೋದು. ಸುಮಾರು ಕಡಿಮೆ ಸಮಯದಲ್ಲಿ ಇಷ್ಟೆಲ್ಲ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಇದರ ಒಂದು ಕೀರ್ತಿ ಯಾರಿಗೆ ಸಲ್ಲತ್ತಪ್ಪ ಅಂತಂದರೆ ಈ ಒಂದು ತಂಡದ ಒಂದು ಏನು ಈ ಗ್ರಾಮಾಭಿವೃದ್ಧಿಯ ಒಂದು ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಸಲ್ಲುತ್ತದೆ. ಹಾಗಾಗಿ ಅವ್ರಿಗೂ ಕೂಡ ಈ ಎಲ್ಲ ಸಮಸ್ತ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮೆಲ್ಲ ಕೃಷಿಕರ ಪರವಾಗಿ ಅವ್ರಿಗೂ ಕೂಡ ನಾನು ಅನಂತ ನಮನಗಳನ್ನು ತಿಳಿಸ್ತಾ ಅವ್ರಿಗೂ ನಾವು ಕೂಡ ಆಭಾರಿಯಾಗಿದ್ದೇವೆ. ಈ ಒಂದು ಅವರು ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಅತ್ಯಂತ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ಮುಂದಿಂದು ಏನಪ್ಪ ಅಂತಂದರೆ ನಮ್ಮ ಜವಾಬ್ದಾರಿ ಈ ಗ್ರಾಮಸ್ಥರಾಗಿರ್ಬೋದು ಮತ್ತು ರೈತರಾಗಿರ್ಬೋದು, ತಮ್ಮ ದನಕರುಗಳನ್ನಾಗಿರ್ಬೋದು, ಅವುಗಳನ್ನೆಲ್ಲವೂ ಕೂಡ ಒಂದು ಕಡೆಯಲ್ಲಿ ಮಾತ್ರ ಇಳಿಸಿ ಇದಕ್ಕೆ ನಾವು ಬೆಲೆ ಕಟ್ಟೋಣ. ಯಾಕಂತಂದರೆ ಇದು ನಮ್ಮ ಆಸ್ತಿ. ಯಾಕಂತಂದರೆ ನೀರಂತಕ್ಕಂಥದ್ದು ಬಯಸಿದಾಗ ಸಿಗ್ತಕ್ಕಂಥ ಒಂದು ಮಾಯಾ ವಸ್ತು ಅಲ್ಲ. ಒಂದು ಈಗ ನಿಮ್ಮ ಒಂದು ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದರೆ ಗ್ರಾಮದ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ, ಕೆರೆಗಳ ಅಭಿವೃದ್ಧಿ, ಕೆರೆ ಕಟ್ಟೆ ಹೊಂಡಗಳ ಅಭಿವೃದ್ಧಿ ಒಂದು ಗ್ರಾಮದ ಅಭಿವೃದ್ಧಿ ಅಂತ ಹೇಳ್ತಾರೆ. ಆ ಒಂದು ತತ್ವದೊಳಗಡೆ ನಮ್ಮ ಪೂಜ್ಯರು ಆಗಿರ್ಬೋದು, ನಮ್ಮ ಪರಮದರ್ಶಿಗಳು ಅವರೊಂದು ಈ ಒಂದು ಸೇವೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಆ ಸೇವೆ ಇನ್ನೂ ಕೂಡ ಒಂದು ಯಶಸ್ವಿ ಒಂದು ಮಟ್ಟವನ್ನು ಮುಟ್ಲಿ. ಅವರು ಈವರೆಗೂ ಒಂದು ಸುಮಾರು 800ಕ್ಕೂ ಅಂದಾಜು 800ಕ್ಕೂ ಒಂದು ಹೆಚ್ಚು ಕೆರೆಗಳನ್ನು ಮಾಡಿದ್ದಾರಂತೆ. ಹಾಗೆ ಅದು 8,000 ಆಗಲಿ. ಇವತ್ತು ಕರ್ನಾಟಕದ ತುಂಬೆಲ್ಲ ಒಂದು ಅವರು ಮನೆ ಮಾತಾಗಿದ್ದಾರೆ. ಅದೇ ರೀತಿ ಭಾರತ ತುಂಬೆಲ್ಲ ಮನೆ ಮಾತಾಗಲಿ ಅಂತಕ್ಕಂಥ ಮಾತನ್ನು ನಾ ಹೇಳ್ತಾ, ಈ ಒಂದು ವಿಡಿಯೋ ಮೂಲಕ ಏನಪ್ಪ ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಈ ಒಂದು ವಿಡಿಯೋ ನೋಡ್ತಕ್ಕಂಥ ಎಲ್ಲ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು ಅಥವಾ ಗ್ರಾಮಸ್ಥರಾಗಿರ್ಬೋದು, ಈ ಒಂದು ಯೋಜನೆ ಒಳಗಡೆ ನೀವು ಕೂಡ ಈ ಒಂದು ಯೋಜನೆ ಒಂದು ಸದುಪಯೋಗ ಪಡಿಸಿಕೊಂಡು ಈ ಒಂದು ಸೇವೆಯನ್ನು ಪಡೆಯುವಲ್ಲಿ ತಾವು ಕೂಡ ಕಾರಣೀಕರ್ತರಾಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮಾಡಿ ಇಲ್ಲಿಗೆ ಒಂದು ನನ್ನ ಮಾತಿಗೆ ಒಂದು ವಿರಾಮ ನೀಡುತ್ತಾ ಅವರಿಗೆ ಮತ್ತೊಮ್ಮೆ ನಾನು ಸರ್ವರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಮತ್ತು ಅವರಿಗೆ ಪ್ರಣಾಮಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋಕ್ಕೆ ನಾನು ಅಂತ್ಯ ನೀಡ್ತೀನಿ.